Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಯೂಟಿಫುಲ್ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. And it's a very special day ನನಗೆ, because it's my birthday. So year ಆಗ್ತಾನೆ ಇರುತ್ತೆ, ಅದರಲ್ಲಿ ಏನು ಖುಷಿ ಪಡುವಂಥದ್ದಿಲ್ಲ. ಬಟ್ ಏನಂತ ಹೇಳಿದ್ರೆ, ಆ ಒಂದು ಬರ್ತ್ಡೇ ದಿನ ಅನ್ನೋದು ನಾವಿವತ್ತು ಹುಟ್ಟಿದ್ವಲ್ಲ ಅನ್ನೋದು ಒಂದು ವೈಬು, ಆ ಒಂದು ಸಂತೋಷ ಒಳಗಿನಿಂದಲೇ ಬಂದ್ಬಿಡುತ್ತೆ. ಆ ಥರ ಎಲ್ರಿಗೂ ಇರುತ್ತೆ ಅಂತ ನಾನು ಕೂಡ ಅನ್ಕೋತೀನಿ. ಸೊ ಇವತ್ತು ನನ್ನ ಬರ್ಡೇ. ಬೆಳಗ್ಗೆ ಬೇಗನೆ ಎದ್ದು ವರ್ಕೌಟ್, ವಾಕಿಂಗ್ ಎಲ್ಲ ಮುಗಿಸಿದ್ದೀನಿ. ಕೆಲವೊಂದು ವ್ಲಾಗ್ಸ್ ಎಲ್ಲ ನಾನು ಡಿಲೇ ಮಾಡ್ಬೋದು, ಬಟ್ ನನ್ನ ಪ್ರತಿದಿನದ ಅಪ್ಡೇಟನ್ನು ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿ ಶೇರ್ ಮಾಡ್ತೀನಿ ನನ್ನ ಮಿನಿ ವ್ಲಾಗ್ ಆಗಿ. ನೀವು ಅಲ್ಲಿ ಕೂಡ ಆ, ನನ್ನ ಒಂದು ಲೈಫ್ ಸ್ಟೈಲ್ ರುಟೀನ್ ಎಲ್ಲ ಹೇಗಿದೆ ಆ್ಯಂಡ್ ಲೈಫ್ ಅಪ್ಡೇಟ್ಸ್ ಎಲ್ಲ ಹೇಗಿದೆ ಅನ್ನೋದನ್ನೇ ನೀವು ಅಲ್ಲಿ ಮಿಸ್ ಮಾಡದೆ ನೋಡ್ಬೋದು, ಆಯಿತಾ? ಸೊ ಈಗ ಟೈಮ್ ಆಗಿರೋದು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್. ನಾನು ಎದ್ದು ತಲೆ ಸ್ನಾನ ಮಾಡಿ ಆ, ಪೂಜೆ ಕೂಡ ಮಾಡಿದ್ದಾಯಿತು. ಆ್ಯಂಡ್ ಅಲ್ಲಿ ಅತ್ತೆಗೂ ಕೂಡ ಪೂಜೆ ಮಾಡಿದ್ದೀನಿ. ಆ, ರಾಜು ಮಕ್ಕಳೆಲ್ಲ ಮಕ್ಕಳನ್ನ ಬೆಳಗ್ಗೆ ಬೆಳಗ್ಗೆನೆ ಸ್ವಲ್ಪ ಆಟ ಆಡಿಸ್ತಾರೆ. ಇನ್ನೂ ಅವ್ನಿಗೆ ಸ್ಕೂಲ್ ಶುರುವಾಗಿಲ್ಲ. ಸೊ ಅವನ್ನ ಪ್ಲೇ ಗ್ರೌಂಡ್ ಕರ್ಕೊಂಡು ಹೋಗಿದ್ರೆ ಅವ್ರು ಆಟ ಆಡ್ಕೊಂಡು ಬರೋಷ್ಟೊತ್ತಲ್ಲಿ ಅವ್ರು ಆಟ ಆಡ್ಕೊಂಡು ಬರಲಿ ಅಂತ ಹೇಳ್ಬಿಟ್ಟು ಆ್ಯಂಡ್ ಮಾರ್ನಿಂಗ್ ಪುಳಿಯೋಗರೆ ಕೂಡ ಮಾಡಿದ್ದೀನಿ. ನಾನು ಮಾರ್ನಿಂಗ್ ಮಾರ್ನಿಂಗ್ಗೆ ರೈಸ್ ತಿನ್ನೋದಿಲ್ಲ, ಈಗ ಆಲ್ಮೋಸ್ಟ್ ಫಾರ್ಟಿ ಡೇಸೇ ಆಗೋಯಿತು. ಆ, ಹಾಗಾಗಿ ಇಡ್ಲಿ ತೊಗೊಂಬರಕ್ಕೆ ಹೇಳಿದ್ದೀನಿ. ಸೊ ಬ್ರೇಕ್ಫಾಸ್ಟ್ ಇಡ್ಲಿ ತಿಂದು ಇವತ್ತಿನ ಪ್ಲ್ಯಾನ್ ಏನು ಅಂತ ರಾಜು ಆಲ್ರೆಡಿ ಪ್ಲ್ಯಾನ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಏನು ಅಂತ ಗೊತ್ತಿಲ್ಲ ನನಗಿನ್ನೂ, ಬಂದಮೇಲೆ ಕೇಳಬೇಕು. ಸೊ ಸಿಂಪಲ್ ಒಂದು ಆ, ಚಿಕ್ಕ ಗ್ಲಿಮ್ಸನ್ನು ಶೇರ್ ಮಾಡ್ತೀನಿ, because ನಿನ್ನೆ ನೈಟೇ ಅವರು ನನಗೆ ಪ್ರೀತಿಯಿಂದ ನನ್ನ ಫೇವ್ರೆಟ್ ಫ್ಲೇವರ್ ಪೈನಾಪಲ್ ಕೇಕನ್ನು ತಂದಿದ್ರು. ಇಲ್ಲೇ ನಿಯರ್ ಬೈ ಡೋಲ್ಸಾ ಅಂತ ಇದೆ, ನ್ಯೂ ಶಾಪ್ ಅದು. ನಮಗೆ ಆ್ಯಕ್ಚುಲಿ ಇದು ಒಂದೇ ಶಾಪ್ ಇಲ್ಲಿರೋದು. ಏನಾದರೂ ಒಂದು ಥಿಂಗ್ ಲೈಕ್ ಕೇಕ್ ಅಥವಾ ಏನಾದರೂ ಒಂದು ಆರ್ಡರ್ ಮಾಡಿ ತರಿಸ್ಕೋಬೇಕು ಅಂತಂದರೆ, ಸೊ ಅಲ್ಲಿ ತೊಗೊಂಡು ಬಂದರು. ಸರ್ಪ್ರೈಸಿಂಗ್ ಆಗಿ ಟ್ವೆಲ್ ಓ ಕ್ಲಾಕ್ ಕೇಕ್ ಕೂಡ ಕಟ್ ಮಾಡಿದ್ವಿ, ತುಂಬ ಖುಷಿ ಆಯಿತು. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ಅವರೇ ಹೇಳಬೇಕು. ಸೊ ಸದ್ಯದ ಮಟ್ಟಿಗೆ ಎದ್ದಿದ್ದೀನಿ ಆ್ಯಂಡ್ ಫ್ರೆಶ್ ಅಪ್ ಆಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಿ ಭಗವದ್ಗೀತೆ ಓದಿ ತುಂಬಾ ಬ್ಲೆಸ್ಡ್ ಅನಿಸ್ತು. ಆ್ಯಂಡ್ ಮನೇಲೂ ಕೂಡ ಪೂಜೆ ಮಾಡಿದ್ದೀನಿ. ನೋಡಬೇಕು ಆನ್ the way ಎಲ್ಲಿಗೆ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂತ ನೋಡಿಕೊಂಡು ಹಾಗೆ ಹೋಗ್ತಾ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಸೊ ವಿಡಿಯೋನ ಫುಲ್ಲಾಗಿ ನೋಡಿ ಆ್ಯಂಡ್ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಸ್ಟಾರ್ಟ್.
ಅಲ್ಲ, ನಾನು ಬರ್ಡೇ ಆಗಿದ್ದು ಯಾವಾಗ, ಅಪ್ಲೋಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಯಾವಾಗ ಅಂತ ಕೆಲವೊಬ್ಬರು ನನಗೆ ಯಾರೆಲ್ಲ ವಿಶ್ ಮಾಡಿದ್ದಾರೆ ಅವ್ರಿಗೆ ಈ ವಿಡಿಯೋ ನೋಡಿ ಅನ್ನಿಸ್ತಾ ಇರ್ಬೋದು. ಬಟ್ ನಾನು ಪ್ರತಿ ಸಲ ತುಂಬ ಟೈಮ್ ತೊಗೊಂಡು ಯಾವುದೋ ಒಂದು ಬ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ಅದೇ ರೀಸನ್ ಕಂಟಿನ್ಯೂ ಮಾಡೋದಕ್ಕೆ ಆ್ಯಂಡ್ ಅದೇ ರೀಸನ್ ನಂಗೆ ಹೇಳೋದಕ್ಕೆ ಇಷ್ಟ ಇಲ್ಲ. ಬಟ್ ಆದರೂ ಸ್ವಲ್ಪ ಮದುವೆ ಬ್ಯುಸಿ, ಹೆಲ್ತ್ ಇಶ್ಯೂ ಆ್ಯಂಡ್ ಮನೆ ಕೂಡ ಫೈನಲ್ ಆಗಿದೆ ಗೊತ್ತಾ. ಸೊ ಈ ಒಂದು ಆ, ವಿಷಯಗಳೆಲ್ಲದ್ರ ಮಧ್ಯೆ ನನಗೆ ಟೈಮ್ ಸಿಗಲಿಲ್ಲ. ಬಟ್ ಆದ್ರೂ ನನ್ನ ಬರ್ಡೇ ತುಂಬ ಸ್ಪೆಷಲ್ ಆಗಿರಬೇಕು ಅಂತ ಹೇಳಿ ನಾನು ಹೇಳಿದ್ನಲ್ವ, ರಾಜುನೇ ಡಿಸೈಡ್ ಮಾಡಿ ಹೇಳಬೇಕು ನನಗೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ. ಸೊ ಹಾಗಾಗಿ ಓಕೆ, ಇವತ್ತಿನ ಡೇ ನಿಮ್ಮ ಜೊತೆ ಹೇಗಿರುತ್ತೆ ಅಂತ ಶೇರ್ ಮಾಡೋಣ ಅಂತ ಹೇಳಿ ನನ್ನ ಬರ್ಡೇ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಆಯಿತಾ. ಬೆಳಗ್ಗೆ ಬೇಗನೆ ಎದ್ದಿದ್ವಿ ಆ್ಯಂಡ್ ಲಡ್ಡುಗೂ ಕೂಡ ಸ್ಕೂಲ್ ರಜಾ ಇತ್ತು, ಆಗಿನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿರಲಿಲ್ಲ.
ಸೊ ಹಾಗಾಗಿ ನಾವು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನು ಈಗ ನಾನು ದುಡ್ಡು ತೋರಿಸ್ತಾ ಇದ್ದೀನಿ. ಕೆಲವೊಬ್ರಿಗೆ ಅನಿಸ್ಬೋದು ಏನಪ್ಪ ಅಂತ. ಆ್ಯಂಡ್ ತಮ್ಲೆ ನೋಡಿದ ತಕ್ಷಣ ನಿಮಗೆ ಕೆಲವೊಬ್ರಿಗೆ ಗೊತ್ತಿರುತ್ತೆ ಅಲ್ವಾ. ಸೊ ಯೂಟ್ಯೂಬಲ್ಲಿ ನಿಮಗೆ ದುಡ್ಡು ಬರ್ತಾ ಇಲ್ವಾ, ಅದಕ್ಕೆ ನೀವು ಬ್ಲಾಗ್ ಹಾಕೋದು ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ಅಂತ ಕೆಲವೊಬ್ಬರು ನನಗೆ ಕಮೆಂಟ್ ಕೂಡ ಮಾಡಿದ್ದಾರೆ. ನನಗೆ ಅದು ನಂಗೆ ಇಷ್ಟ ಆಗಿಲ್ಲ ಕಮೆಂಟನ್ನು ನೋಡೋದು. ಸೊ ಹಾಗಾಗಿ ನಾನೇ ಖುದ್ದಾಗಿ ಡಿಲೀಟ್ ಕೂಡ ಮಾಡಿದ್ದೀನಿ. ಸೊ ಅಂಥವ್ರಿಗೆ ಈ ಒಂದು ಪುಟ್ಟ ಏನದು ತೋರಿಸ್ತಾ ಇದೀವಿ, ಒಂದು ವಿತ್ ಪ್ರೂಫ್ ಅಂತ ಹೇಳ್ಬೋದು. ಸೊ ನನಗೆ ನನ್ನ ಬರ್ಡೇ ಟೈಮ್ಗೆ ಒಂದು ನೈನ್ ಡೇಸ್ ಆಗಿತ್ತು ಸ್ಯಾಲ್ರಿ ಬಂದು, ಬಟ್ ನಾನು ಇನ್ನೂ ಏನೂ ಡ್ರಾ ಮಾಡ್ಕೊಂಡಿರಲಿಲ್ಲ. ಸೊ ಬಟ್ ನಾವು ಅವತ್ತು ಡ್ರಾ ಮಾಡಿಕೊಂಡೆ ನನ್ನ ಸ್ಪೆಷಲ್ ಡೇ ದಿನನೇ ಅಂತ ಹೇಳಿ. ಬಟ್ ನಾವು ಎಕ್ಸಾಕ್ಟ್ಲಿ ಎಷ್ಟು ಏನು ಅಂತ ಹೇಳೋಕ್ಕಾಗಲ್ಲ. ಬಟ್ ನಮಗೂ ಸ್ಯಾಲ್ರಿ ಬರುತ್ತೆ ಆಯಿತಾ. ಸೊ ನಮ್ಮ ಪ್ಯಾಷನ್ ಅಷ್ಟೇ ಅಲ್ಲ, ಸೊ ನಮ್ಮ ಇದು ಒಂದು ವರ್ಕ್ ಕೂಡ ಹೌದು. ಅಷ್ಟೇ ಆಸಕ್ತಿಯಿಂದ ಮಾಡಬೇಕು ಅನ್ನೋ ಒಂದು ಹಂಬಲ ಇದೆ. ಬಟ್ ಕೆಲವೊಂದು ಕಾರಣಗಳಿಂದ ಈ ರೀತಿ ಡಿಲೇ ಆಗುತ್ತೆ. ಸೊ ನಂಗೆ ಗೊತ್ತು ಒನ್ ಮಂತೇ ಆಗಿದೆ ವಿಡಿಯೋನ ಶೇರ್ ಮಾಡಿ ಅಂತ. ಬಟ್ ಇನ್ನು ಮುಂದೆ ಹಾಗಾಗಲ್ಲ ಅನ್ನೋದಕ್ಕಿಂತ ನನ್ನ ಕನ್ಸಿಸ್ಟೆನ್ಸಿ, ನಾನು ಯಾವ ರೀತಿ ಇರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರ ಮುಂದೆ ಪ್ರೂಫ್ ಮಾಡಬೇಕು ಅಷ್ಟೇ, ಓಕೆನಾ. ಸೊ ಆ ದಿನ ನಾವು ಹೋಗಿದ್ದು ನ್ಯಾಷನಲ್ ಪಾರ್ಕ್ಗೆ. ಆ್ಯಂಡ್ ನನಗಂತೂ ತುಂಬ ವರ್ಷ ಆದಮೇಲೆ, ಯಾಕಂದರೆ ನನ್ನ ಸ್ಕೂಲ್ ಟೈಮ್ ಆದಮೇಲೆ ನಾನು ಹೋಗ್ತಾ ಇರೋದು ನ್ಯಾಷನಲ್ ಪಾರ್ಕ್ಗೆ. ಸೊ ಲಡ್ಡು ಬುಡುಗಂತೂ ಫಸ್ಟ್ ಟೈಮ್, ಮಕ್ಕಳು ಖುಷಿಯಾಗಿರಬೇಕು ಆ ದಿನ ಕಂಪ್ಲೀಟಾಗಿ ಅಂತ ಹೇಳಿ ಈ ಒಂದು ಪ್ಲೇಸನ್ನೇ ರಾಜು ಸೆಲೆಕ್ಟ್ ಮಾಡಿದ್ರಂತೆ. ಅವ್ರು ನನಗೆ ಡೇ ಬಿಫೋರ್ ಏನೂ ಹೇಳಿಲ್ಲ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ. ಅನ್ಪ್ಲ್ಯಾನ್ಡ್ ಆಗಿ ಬಂದ್ವಿ ಆಯಿತಾ. ಸೊ ಇಲ್ಲೆಲ್ಲ ಟಿಕೆಟು ನೀವು ಆನ್ಲೈನ್ ಕೂಡ ಬುಕ್ ಮಾಡ್ಬೋದು, ಹಾಗೆ ಅಲ್ಲಿ ಕೂಡ ಪ್ರೆಸೆಂಟ್ ಬಂದು ನೀವು ಅಲ್ಲಿ ಸ್ಪಾಟಲ್ಲೂ ಕೂಡ ಬುಕ್ ಮಾಡ್ಬೋದು. ಹಾಗೆ ಇಲ್ಲಿ ಫೋನ್ಪೇ ಗೂಗಲ್ ಪೇ ಏನಿಲ್ಲ, ಕಾರ್ಡ್ ಕ್ಯಾಶ್ ಅಷ್ಟೇ ಅವೈಲೇಬಲು. ಸೊ ನಾನು ಇಲ್ಲಿ ಟ್ರೈ ಮಾಡಿದೆ, ಆಮೇಲೆ ರಾಜು ಬೇಡ ಬಾ ನಾವು ಕ್ಯಾಶ್ ಕೊಟ್ಟು ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿ ಸಫಾರಿಗೆ ಸಪ್ರೇಟ್ ಹಾಗೆ ಸಫಾರಿಗೆ ತೊಗೊಂಡ್ರು. ಸೊ ಅದಾದಮೇಲೆ ನಾವು ಝೂನ ಹಾಗೆ ನೋಡ್ಬೋದು ಆಯಿತಾ. ಸಫಾರಿಗೆ ತೊಗೊಂಡ್ರೆ ಝೂಗೂ ಹಾಗೆ ಫ್ರೀ ಇರುತ್ತೆ, ಬಟ್ ಬರೀ ಝೂ ಅಂತ ಹೇಳಿದ್ರೆ ಅದಕ್ಕೆ ಸಪ್ರೇಟ್ ಟಿಕೆಟ್ ಇರುತ್ತೆ. ಆ್ಯಂಡ್ ಆ ಟಿಕೆಟ್ಸಲ್ಲಿ ಯಾವ ರೀತಿ ಇರುತ್ತೆ ಅಂತ ನಾನು ಸೋಫಾ ಮರ್ತು ಬಿಟ್ಟಿದ್ದೀನಿ. ಬಟ್ ನೀವು ಈಗ ವ್ಯೂ ಅಲ್ಲಿ ಏನು ನೋಡ್ತಾ ಇದ್ದೀರಾ ಇದೇ ಟಿಕೆಟ್ ಆಗಿರುತ್ತೆ ಆಯಿತಾ. ಸೊ ನಾವು ಫಸ್ಟ್ ಹೋಗ್ತಾ ಇರೋದು ಸಫಾರಿಗೆ. ಸಫಾರಿ ಏನಂತ ಅಂದರೆ ಇಲ್ಲೂ ಕೂಡ ನಿಮಗೆ ಎ ಸಿ ಬಸ್ ಕೂಡ ಇದೆ, ನಾನ್ ಎ ಸಿ ಬಸ್ ಕೂಡ ಇದೆ. ಬಟ್ ಹೋಗಿ ವೆಯ್ಟ್ ಮಾಡಬೇಕು, ಒಂದೊಂದೇ ಬ್ಯಾಚ್ ಥರ, ಅಂದರೆ ಒಂದು ಬಸ್ಸಲ್ಲಿ ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಸ್ನ ಅಲೋ ಮಾಡ್ತಾರೆ. ಸೊ ನಾವು ಕೂಡ ಹೋದ್ವಿ ನಾನ್ ಎ ಸಿ ಬಸ್ಸಲ್ಲೇ. ಬಟ್ ಚೆನ್ನಾಗಿತ್ತು, ಆ ರೀತಿ ಒಂದು ಓಪನ್ ವ್ಯೂ ಬಸ್ಸಲ್ಲಿ ಹೋಗಿದ್ದೇನೆ, ನಮಗೆ ಕಂಫರ್ಟಬಲ್ ಆ್ಯಂಡ್ ಸ್ಯಾಟಿಸ್ಫೈಡ್ ಅಂತ ಅನ್ನಿಸ್ತು. ಸೊ ಈಗ ನೋಡಿ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ.
ಚೆನ್ನಾಗಿದೆ, ಇದೆ ಓಪನ್ ಏರ್. ಹಾ, ಕರೆಕ್ಟ್ ಕರೆಕ್ಟ್. ನೋಡು ನೋಡು ಹೋಗು.
ಕುಂಭಮೇಳದಲ್ಲಿ ಮೊನಾಲಿಸಾ ನೋಡಿದ್ವಿ, ಈಗ ಝೂ ಅಲ್ಲಿ ನಾವು ನಮ್ಮ ಒಂದು ಪುಟ್ಟ ಮೊನಾಲಿಸಾನ ನೋಡ್ತಾ ಇದೀವಿ ಅಂತ ನಮಗೆ ಅನ್ನಿಸ್ತಾ ಇತ್ತು. Because ಅಷ್ಟು ಚೆನ್ನಾಗಿತ್ತು ಅವಳ ಐಸು. ನಾವು ಬಸ್ ಪೂರ್ತಿ ಅದೇ ಕಾಮಿಡಿ ಮಾಡ್ಕೊಂಡು ಅವಳನ್ನ ನೋಡ್ಕೊಂಡು ಎಂಗೇಜಿಂಗ್ ಆಗೇ ಬಂದಿದ್ದಾಯಿತು. ಆ್ಯಂಡ್ ಎಲ್ಲ ಅನಿಮಲ್ಸ್ನ ನೋಡ್ತಾ ಯಾವ ರೀತಿ ಎಂಜಾಯ್ ಮಾಡ್ತಾ ಇದೀವಿ ಅಂತ ರಾಕ್ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ ನೋಡಿ. ಸಫಾರಿಗೆ ಹೋಗೋದು ವರ್ತ್ ಇದೆಯಾ ಇಲ್ವಾ ಅಂತ ಕೇಳಿದ್ರೆ ವರ್ತ್ ಇದೆ. Because natural ಆಗಿಯೇ ಅಲ್ಲಿನ ಅನಿಮಲ್ಗಳು ಯಾವ ರೀತಿ ವಾಸ ಮಾಡ್ತಾ ಇರುತ್ತೆ ಅಂತ ನೋಡ್ಬೋದು. ಎರಡೆರಡಾದ್ರೂ ಕೆಲವೊಂದಷ್ಟು ಅನಿಮಲ್ಸ್ನ ನೋಡ್ಬೋದು, ಆದರೆ ಜಾಸ್ತಿ ಅಂದರೆ ಜಿಂಕೆಗಳೇ ನೋಡ್ಬೋದು. ಅಮ್ಮ ಕರಡಿ ಎದ್ದು ಬಿಟ್ಟತು ರೀ.
ಸುಮ್ಮನೆ ಅನ್ಬಾರ್ದು, ಇಷ್ಟು ನಿದ್ದೆ ಮಾಡ್ತದೆ ಪಾಪ. ನೋಡು, ಅಲ್ಲೊಂದಿದೆ ನೋಡು.
ಹಾ
ಅಲ್ಲಿ ಒಂದ್ ಕರಡಿ.
ಹಿಡ್ಕೊಂತ ಇದೀನ್ರಿ.
ಕರಡಿ ಕರಡಿ ಮೂಳೆ ಬಂತು ಬಾ ಕರಡಿ.
ಏ ನಿದ್ದೆ ಮಾಡ್ತಾರ ಏನ್ ಗೊರ್ಕೆ.
ರಾಜ ಕಾಡಿನ ರಾಜ ಕಾಡಿನ ರಾಜ ಕಾಡಿನ
ಕಾಡಿನ ರಾಜ ಕಾಡಿನ ಶೋ ತೋರ್ಸ್ತಾರೆ ಸ್ವಲ್ಪ.
ಬಿಡು ಚಿತ್ತ. ಚೀತಾ ಚೀತಾ ಹತ್ರ ಐತೆ.
ಈ ಹೋಗು ಆ ಕಡೆ ಎಲ್ಲಿ ಪಚಂಡಿದೆ ನೋಡು.
ಛೆ.
ಹ್ಮ್ ಹಾ
ಯಾರು ಮನುಷ್ಯರು ಓಡಾಡಕ್ ಬಿಡಲ್ಲ, ಆಯ್ತಾ? ಇಲ್ಲಿ ಬಸ್ಸು
ಇಲ್ಲ. ಅರವತ್ತು ಕಿಲೋ
ಸುಮ್ಮನೆ ಇರು. ಓ ಸಿಂಹ
ಕಾಡಿನ ರಾಜ. ವಿಡಿಯೋ ಮರಕಲ್ಲ, ವಿಡಿಯೋ ಮರಕಲ್ಲ.
ಏಯ್ ಕೆಳಕ್ ಬರ್, ಸುಮ್ನೆ ಇರೋ, ಸುಮ್ನೆ ಕೂತೈತೆ. ಓಹೋ ಎಲ್ಲ ಎಲ್ಲ ನೋಡ್ತವ್ರೆ.
ನೋಡ್ತಾ ಐತೆ ಗುಡ್ಡು.
ಯಾವ್ದ ಇದು?
ಬಂಡಿ ಬಾಯ್ ಬಾಯ್
ಬಾಯ್ ಬಾಯ್. ಏ ತಿಕ್ಕಲ್ ರೇಗಿಸ್ಬಿಟ್ರೆ ಸುಮ್ನೆ ಇರೋದಕ್ಕೆ.
ಕೈಯೋ ನೋಡು, ಕಾಲು.
ಬಂಡಿಕ ಬಾಯ್.
ಬಾ ಕೈ ನೋಡು ಎಷ್ಟು ದಪ್ಪ ಇದೆ.
ಆ ಕಡೆ ಒಂದಿದೆ ನೋಡು,
ಏ ಕಣ್ ಮುಚ್ಕೊಂಡು ಹೊಡಿತಿದೆ. I I I I bye bye.
ನೋಡು ಅಲ್ಲೊಂದಿದೆ ನೋಡು.
ಅಮ್ಮ ಏ ತಲೆ ಎತ್ತದ ಕಣದು.
ಇಲ್ಲಿ ನೋಡು, ಇಲ್ಲಿ ದೊಡ್ಡದು ಅಲ್ಲಿ ನೋಡು ಒಳ್ಳೆ.
ಎಲ್ಲಿ? ಅಮ್ಮ ಇಲ್ಲಿ ಸಿಂಹ ಲಡ್ಡು ಕಾಣಿಸ್ತಾ ಇಲ್ಲ ಕಣೋ.
ಇನ್ನೊಂದು ಪಚ್ಚೊಂದಿದೆ ರೋಡಲ್ಲಿ ನೋಡಮ್ಮ, ಟೈಗರ್.
ಬಿಡು ಟೈಗರ್ ಬಿಡು ಅಲ್ಲಿ.
ಇರು ಇರು
ಬೇಬಿ. ಆ
ವಾವ್.
ವೈಟ್ ವೈಟ್ ನೋಡಲ್ಲಿ.
ನೋಡು ಟೈಗರ್, ಟೈಗರ್ ನೋಡಲ್ಲಿ, ನೋಡ್ದಾ?
ಹ್ಮ್ ವೈಟ್ ಟೈಗರ್.
ನೋಡಲ್ಲಿ, ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ಕಾಣಿಸ್ತಾ?
ಒಂದಿಗೆ ಸಾಮ್ಯ ದಿಕ್ಕದಿಗ್ರ ಅಪ್ಪಗ.
ಸೊ ಸಫಾರಿ ಹೋಗಿ ಬಂದ್ವಿ. ಅಲ್ಲಲ್ಲಿ ಟೂ ಅನಿಮಲ್ಸ್, ಟೂ ಟೈಗರ್ಸು, ಆಮೇಲೆ ತುಂಬ ಅಂದರೆ ಜಿಂಕೆಗಳನ್ನೇ ನೋಡಿದ್ದು. ಈಗ ಬಟರ್ಫ್ಲೈಗೆ ಪಾರ್ಕ್ ಹೋಗ್ತಾ ಇದ್ದೀವಿ. ಇಲ್ಲಿ ಪರ್ ಹೆಡ್ ಗೊತ್ತಿಲ್ಲ ಎಷ್ಟು ಟಿಕೆಟ್ ಅಂತ, ನೋಡೋಣ. ಲಡ್ಡು ಹೆಂಗಿತ್ತು ಸಫಾರಿ? ಇಷ್ಟ ಆಯ್ತಾ?
ಇಷ್ಟ ಆಗಿಲ್ಲ.
ಆಗಿಲ್ಲ ಆಗಿಲ್ಲ. ಎಷ್ಟು ಅನಿಮಲ್ಸ್ ನೋಡಿದೆ? ಏ ಕಮ್ಮಿಲ್ ಗೋ. ಹಾ,
ಈಗ ಆ, ಇಲ್ಲೇ ಬಟರ್ಫ್ಲೈ ಇಲ್ಲಿ ನಮ್ಮ
ಇಲ್ಲೇ ಬಟರ್ಫ್ಲೈ, ಇಲ್ಲೇ ಬಟರ್ಫ್ಲೈ, ಇಲ್ಲೇ ಬಟರ್ಫ್ಲೈ. ಎಲ್ಲದು?
ಇದೇನೆ ಉತ್ತರಾಣಿ.
ಹಾ, ಇದೇನೆ.
ಇದು ಇವರು ಪಾಂಡವರು ಕಾಡ್ಗೆ ಹೋದಾಗ ಅವರಮ್ಮ ಕೊಡ್ತಾರಂತ, ಇದಿದ್ರೆ ಯಾರು ದುಷ್ಟ ಶಕ್ತಿಗಳು ನಿಮ್ಮ ಹತ್ರ ಬರಲ್ಲ ಅಂತ ಹೇಳಿ ಇದು ಕೊಡ್ತಾರೆ.
ಹಾ, ಓ ಉತ್ತರಾಣಿ.
ದೀಪಾವಳಿಲಿ ಬಲಿಪಾಡ್ಯ.
ರಾಜು ಬಟರ್ಫ್ಲೈ ಪಾರ್ಕ್ ಕರ್ಕೊಂಡೋಗಿ ಅಂದ್ರೆ ಬೇಡ ಅಂದ್ಬಿಟ್ಟು ಇಲ್ಲಿ ಎಲ್ಲ ಹಾರಾಡ್ತಿರೋ ಬಟರ್ಫ್ಲೈನೇ ನೋಡಿ ಅಂದ್ಬಿಟ್ಟು ತೋರಿಸ್ತವ್ರೆ. ಕಾಲ್ ನೋವಾಯ್ತೇನೋ ಅವನ್ನ ಎತ್ಕೊಂಡಿದ್ದೀರಾ? ಇವಾಗ ಸರಿ ಆಯ್ತು ಇವನ್ನೇ ಕಾಡನ್ ಕಾಡನ್ ತೋರ್ಸೋದಕ್ಕೆ.
ಸೊ ಸಮ್ಮರ್ ಹಾಲಿಡೇಸ್ ಅಂತಲೇ ಅಲ್ಲ, ವೀಕೆಂಡಲ್ಲೂ ಅಷ್ಟೇ ತುಂಬ ಜನ ಇರ್ತಾರೆ. ನೀವು ವೀಕ್ ಡೇಸಲ್ಲಿ ಹೋದರೆ ಆರಾಮಾಗಿ ಎಲ್ಲ ಅನಿಮಲ್ಸನ್ನು ನೋಡ್ಕೊಂಡು ಬರ್ಬೋದು. ಹಾಗೆ ಕ್ರೌಡ್ ಕೂಡ ಕಮ್ಮಿ ಇರ್ತಾರೆ. ಸೊ ಪೀಸ್ಫುಲ್ಲಾಗಿ ನೋಡ್ಕೊಂಡು ಬರ್ಬೋದು ಅಂತ ಹೇಳ್ತೀನಿ ನನಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ. ಸೊ ಸುತ್ತಾಡಿ ಟಯರ್ಡ್ ಆಗಿತ್ತಾ, ಸೊ ಹೋಗಿದ್ದೆ ಸಫಾರಿ ಅಂದರೆ ಜೀಪಲ್ಲಿ, ಬಟ್ ಆದರೂ ಟಯರ್ಡ್ ಆಗಿತ್ತು. ಸೊ ಓಕೆ, ಸ್ವಲ್ಪ ಸ್ನ್ಯಾಕ್ಸ್ ಥರ ಏನಾದರೂ ತಿನ್ಕೊಂಡು ಆಮೇಲೆ ಝೂ ನೋಡೋಕೆ ಹೋಗೋಣ ಅಂತ ಹೇಳಿ ಸ್ವಲ್ಪ ಅಲ್ಲೇ ಫ್ರೂಟ್ಸು ಚಾಟ್ಸು ಎಲ್ಲ ತಿಂತಾ ಇದ್ದೀವಿ. ಊಟನೇ ಮಾಡೋಣ ಅನಿಸ್ತು. ಸೊ ಓಕೆ, ಇನ್ ಇನ್ಸೈಡ್ ರೆಸ್ಟೋರೆಂಟ್ ಇದೆ ಅಂತ ಗೊತ್ತಾಯಿತು. ಓಕೆ, ಅಲ್ಲಿ ಊಟ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ತೊಗೊಂಡ್ವಿ. ಆ್ಯಂಡ್ ಪ್ರೈಸೆಲ್ಲ ಅಫೋರ್ಡಬಲ್ ಪ್ರೈಸಸ್ ಸಿಗುತ್ತೆ, ಎಲ್ಲ ಥರ ಫುಡ್ಡು ಇಲ್ಲಿ ಸಿಗುತ್ತೆ. ಅದೊಂದು ರೀತಿ ಖುಷಿ. ಆ್ಯಂಡ್ ಎಲ್ಲರೂ ಅಷ್ಟೇ ಹೊಟ್ಟೆ ತುಂಬ ತಿಂತಾಯಿದ್ರು. ಝೂ ಸಫಾರಿ ಕಡೆ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾಯಿದ್ರು. ಚೆನ್ನಾಗಿ ಅನ್ನಿಸ್ತಾ ಇತ್ತು. ಎಲ್ಲರೂ ಮಕ್ಕಳ ಜೊತೆನೇ ಬಂದಿದ್ದಿದ್ದು, ಅದು ತುಂಬ ಖುಷಿ ಆಯಿತು ಅದನ್ನು ನೋಡೋದಕ್ಕೆ.
ಹೋಗುತ್ತೆ ಅಲ್ಲ ನಮ್ಮ ಜೀಪ್ರಾ
ಏ ಲೋಡ ಲಡ್ಡು
ಇರೋ ನೋಡ ನಿಂತ್ಕೊ.
ಏನದು ನಿಧಾನ. ಜಿರ್ವೆ ಜಿರಾಫೆ ನೋಡೋದಕ್ಕೆ ಎಕ್ಸೈಟ್ ಆಗ್ಬಿಟ್ಟವ್ರೆ ಎಲ್ರು, ಫೋಟೋ ಹಿಡ್ಕೊಂತವ್ರೆ.
ನಿಂತಿದ್ದಾರಲ್ಲ, ನಿಂತ್ಕೊ ಇಲ್ಲಿ.
ಎಷ್ಟು ಹೈಟ್ ಇದೆ ನೋಡಿದ್ರೆ.
ಅಲ್ಲೊಂದು ಅಲ್ಲೊಂದು ಒಂದು ಕಟ್ಬಿಡ್ತಾರೆ ಕಟ್ಟ ಅಲ್ಲಲ್ಲಿ ಕಟ್ತಾರೆ.
ಹ್ಮ್ ಬುಡ್ಡು ಏನದು ಬುಡ್ಡು?
ಮಾ ಗಟ್ಟಿ ಬಾ ಇಲ್ಲಿ, ಬಾ ಇಲ್ಲಿ ದೊಡ್ಡ ಇಲ್ಲಿ ಬಾ ಇಲ್ಲಿ.
ಸೊ ಇಲ್ಲೇ ಒಳಗಡೆ ಝೂ ಒಳಗಡೆ ರೆಸ್ಟೋರೆಂಟ್ಸ್ ಕೂಡ ಇದೆ, ಮತ್ತೆ ಹೋಟೆಲ್ ಕೂಡ ಇದೆ. I think there is a ticket here. ಏನಮ್ಮ?
ಸಿಟ್ಟಿಂಗ್ ಸಿಟ್ಟಿಂಗ್ ಏನ್ ಏನ್ ಬೇಕು? ಹಾ ಪಾಪ ನೋಡಲ್ಲಿ ತುಂಬಾ ಹೊಟ್ಟೆ ಹಸಿತಾ ಇದ್ದ, ಸೊ ನೂಡಲ್ಸ್ ತಗೊಂಡಿದೀವಿ. ತಿನ್ನಮ್ಮ.
ಇನ್ಸೈಡ್ ಸಫಾರಿಗಾಗಲಿ ಝೂಗಾಗಲಿ ಹೋಗಬೇಕಾದ್ರೆ ಯಾವುದೇ ರೀತಿ ಪ್ಲಾಸ್ಟಿಕ್ನ ನಾವು ಕ್ಯಾರಿ ಮಾಡೋ ಹಾಗಿಲ್ಲ. ಈವನ್ ನಮ್ಮ ಪ್ಯಾಂಪಸ್ ಕೂಡ ನಾವು ಅದನ್ನು ಪ್ಯಾಕೆಟ್ ಓಪನ್ ಮಾಡಿ ಪ್ಯಾಂಪಸ್ನ ಇಟ್ಕೊಂಡು ಯಾವುದೇ ರೀತಿ ಸ್ನ್ಯಾಕ್ಸ್ ಕವರ್ಸ್ ಎಲ್ಲ ಏನೂ ಇನ್ಸೈಡ್ ಅಲೋ ಮಾಡಲ್ಲ. ಎಲ್ಲನೂ ನೀವು ನಿಮ್ಮ ಬ್ಯಾಗಲ್ಲಿ ಕ್ಲಾತಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕಾಗತ್ತೆ, because ಎಲ್ಲ ಒಳಗಡೆ ಅವೈಲೇಬಲ್ ಸಿಗುತ್ತೆ. ಆ್ಯಂಡ್ ಅನಿಮಲ್ಸ್ ಇರೋದ್ರಿಂದ ಪ್ಲಾಸ್ಟಿಕ್ ಕಂಪ್ಲೀಟ್ಲಿ ಬ್ಯಾನ್ ಇದೆ ಒಳಗಡೆ. ಆ್ಯಂಡ್ ವಾಟರ್ ಬಾಟಲ್ಸು ನೋಡ್ಬೋದು, ತುಂಬ ಗಾಜಿನ ಬಾಟಲ್ಸೇ ಇಲ್ಲಿ ಸಿಗುತ್ತೆ. ಸೊ ಒಂದು ಬಾಟಲ್ಗೆ ಫಿಫ್ಟಿ ರುಪೀ ಚಾರ್ಜ್ ಮಾಡ್ತಾರೆ. ಫುಡ್ಡೆಲ್ಲನೂ ಅಷ್ಟೇ ಕಾಸ್ಟ್ಲಿ ಇದೆ. ಬಟ್ ನಮಗೆ ಇಲ್ಲೇನು ಅಷ್ಟು ಇಷ್ಟ ಆಗಲಿಲ್ಲ, because ತುಂಬ ಲೇಟಾಗಿ ಸರ್ವ್ ಮಾಡ್ತಾಯಿದ್ರು. ಬಟ್ ಎನಿವೇ ಆ ಟೈಮ್ಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂತ ಓಕೆ ನಾವು ಚೂಸ್ ಮಾಡಿ ತಿಂದಿದ್ದು ಅಲ್ಲಿ. ಸೊ ನಾನು ಬುಡ್ಡು ನೂಡಲ್ಸ್ ತಿಂದ್ವಿ, ರಾಜು ಲಡ್ಡು ಬಂದು ಎಗ್ ರೈಸನ್ನು ತಿಂದರು. ಎರಡೂ ವರ್ತ್ ಇಟ್ಟೇನಲ್ಲ, ಓಕೆ ಓಕೆ ಥರ ಇತ್ತು ಫುಡ್ ಅಷ್ಟೇ. ಸೊ ಅದಾದಮೇಲೆ ನಾವೀಗ ಝೂ ಒಳಗಡೆ ಹೋಗ್ತಾ ಇದ್ದೀವಿ, ಅಲ್ಲೆಲ್ಲ ಯಾವ ರೀತಿ ಅನಿಮಲ್ಸ್ ಇದೆ ಅಂತ. ಸೊ ಏನಂದರೆ ತುಂಬ ವಾಕ್ ಮಾಡಬೇಕಾಗತ್ತೆ, ಬರೀ ನಡೆಯೋದೇನೆ. ಒಂದು ಒಂದು ಎರಡೆರಡು ಅಂದರೆ ಟೂ ಹಂಡ್ರೆಡ್ ಫೈವ್ ಹಂಡ್ರೆಡ್ ಮೀಟರ್ಸ್ಗೆ ಒಂದೊಂದು ಒಂದೊಂದು ಅನಿಮಲ್ಸ್ ಇದೆ. ಸೊ ಹಾಗೆ ಅದನ್ನು ನೋಡಿಕೊಂಡು ಎಲ್ಲ ಅನಿಮಲ್ಸನ್ನು ನೋಡಿದ್ವಿ. ನೋಡಿ, ರಾ ಕ್ಲಿಪ್ಪಿಂಗ್ ಶೇರ್ ಮಾಡ್ತೀನಿ.
ಸೊ ಇಲ್ಲಿ ಹುಲಿ, ಕರಡಿ ಮತ್ತೆ ವೇ ಟು ಬೋಟಿಂಗ್ ಅಂತ ಹಾಕಿದ್ದಾರೆ. ಅದಾದ್ಮೇಲೆ ಪ್ರಾಣಿಗಳ ಆಹಾರ ಪ್ರದರ್ಶನ ಘಟಕ. Today's menu this way.
Monkey ನೋಡು, ಏ ನಮ್ಮ ಮಂಕಿ ನೋಡಿಲ್ಲ ಅದಕ್ಕೆ.
ಅಲ್ಲೇನದು? ಅಲ್ಲೇನ ನಿಮ್ಮಲ್ಲೂ? ಸೊ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಯಾವ ಪ್ರಾಣಿ ಏನು ಅಂತ. ಹನುಮಾನ್ ಮನುಷ್ಯ.
ಟೈಗರ್ ನೋಡು. ಪ್ಲೀಸ್.
ಓ, ಇಲ್ಲಿ ಯಾವುದೋ ದೊಡ್ಡ ಪ್ರಾಣಿನೇ ಇರಬೇಕು, ಅದಕ್ಕೆ ಇಷ್ಟು ಜನ ಇದ್ದಾರೆ. ಏನಮ್ಮ
ಆಗಮ್ಮ.
ಹೋಗಲಿ ನಡ್ಡಿ.
ಎದುರ್ಕೊಂಡು
ಬಿಯರ್ ಒಂದೊಂದೇ ಕರ್ಕೊಂಬಂದ್ಬಿಟ್ಟವ್ರು, ಬೇಜಾರಾಗಲ್ವ ಇದಕ್ಕೆ?
ಬಾ, ಅಲ್ಲಿ ಪಂಟ ತೋರಿಸ್ತೀನಿ ಬಾ.
ಸೊ ಈ ಪಾರ್ಕಲ್ಲಿ ಏನೇನಿದೆ, ಎಲಿಫೆಂಟು, ಅದ್ರ ಹೆಸರು ಮತ್ತೆ ಅವರ ಮಾವುತ ಅವರ ನೇಮ್ಗಳು ಎಲ್ಲ ಜೊತೆಗೆ ಹಾಕೋರೆ.
ಇಟ್ಕೊಂಡಣ್ಣ.
ನಿಸರ್ಗ, ಗಜೇಂದ್ರ, ವನರಾಜ, ರೂಪ, ಬಸವ, ಸಂಪತ್, ಅಯ್ಯ, ರೀಟಾ, ಗೌರಿ, ರಂಗ, ವೇದ, ಶ್ರೀರಾಮ. ಸಖತ್ತಾಗಿದೆ ಹೆಸರುಗಳು. ಹಿಪ್ಪೋಪೊಟಮಸ್ ಮಲ್ಕೊಂಡ್ಬಿಟ್ಟೈತೆ ಬಿಸಿಲಿಗೆ,
ನೋಡು ನೋಡು
ಎದೊಳ್ತಾ ಇದೆ, ಮೂತಿ ಸ್ವಲ್ಪ ಸ್ವಲ್ಪನೇ ಬಿಡ್ತಾ ಇದೆ.
ನೋಡು ಅಲ್ಲಿ ಹಿಪ್ಪೋಪೊಟಾಮಸ್.
ನೀರ್ ಕುದುರೆ ಸುಸ್ತಾಗ್ಬಿಟ್ಟೈತೆ ಅದಕ್ಕೆ. ಏ ಇದೇನೋ ಕೆಸರಿ ಕಚ್ಚ ನೀರಲ್ಲಿ ಇದೆ ಇದು, ಪಾಚಿ ಕಟ್ಕೊಂಡಿರೋ ನೀರಲ್ಲಿ ಮಲ್ಕೊಂಡ್ಬಿಟ್ಟೈತೆ.
ಪಾಚಿ ಕಟ್ಕೊಂಡು.
ಹಿಡಿಯೋ
ಏಯ್, ಬಿಡ್ತದೆ ಒಳಗಡೆ ಇಡಿ, ಆಚೆ ಬರಲ್ಲ ಏ ಲಡ್ಡು.
ಮಲ್ಕೊಂಡಿರೋ ಗೇಂಡ ಮೃಗ, ಗೇಂಡ ಮೃಗನೇ ಇದು. ನೀರ್ ಕುದುರೆ ಹಿಪ್ಪೋಪೊಟಮಸ್ ನೋಡೋಕೆ ಇಷ್ಟು ಜನ ಈ ಬಿಸಿಲಲ್ಲಿ. ಸರಿ ಓಕೆ ಮಲ್ಕೋ, ನೆಕ್ಸ್ಟ್ ಟೈಮ್ ಬಂದಾಗ ಎದೋಳು.
ಮೇಲೆ ಒಂದು, ಕೆಳಗಡೆ ಒಂದು ಮಲ್ಕೊಂಡಿದೆ. ಏನದು? ಹಾ, ಏನದು? ಏನದು? ಚೀತಾ, ಚೀತಾ, ಚೀತಾ. ಬಾ ಅಲ್ಲೋಗೋಣ. ಪಪ್ಪ ಅಲ್ಲಿ ಕರೀತಿದೆ, ಬನ್ರಿ. ಹ್ಮ್
ಇಲ್ಲಿ ಮಾಮ, ಇಲ್ಲಿ. ಹಾ, ಅಲ್ಲಿ ಅಲ್ಲಿ ಇಲ್ಲಿ ಬಾ, ಇಲ್ಲಿ.
ಆ ಎಲ್ಲಿ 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 ಏನಿದೆ? ಎಲ್ಲಿದೆ?
ಇಲ್ಲಿ ನೋಡಿ ಇಲ್ಲಿ.
ಓ, ಇಲ್ಲಿದೆ ನೋಡು. ಏ, ಇದು ಊರಲ್ಲೂ ನೋಡಲ್ವಾ ಇದನ್ನ?
ಕೋಳಿ ಕೋಳಿ, ನಾಟಿ ಕೋಳಿ. ಅಯ್ಯೇ, ಇದು ಕಾಡು ಕೋಳಿ ಬೇರೆ. ಇದು ಬಿಟ್ರೆ ಆರ್ಕೊಂಡು ಹೋಗ್ಬಿಡ್ತದೆ.
ಬೂದು ಕಾಡು ಕೋಳಿ ಅಂತ ನೋಡೋಣ ಬನ್ರಿ. ಬೇಗ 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 ನಡೀರಿ.
ಗೋಲ್ಡ್.
ಆமா, ಕೋಳಿದ ಎಲ್ಲಾಮೇ ಕೋಳಿದ. ಎಲ್ಲಿ ನೆಕ್ಸ್ಟ್?
White peacock.
White peacock.
ನೋಡು, Raghavendra K V Raghavendra K.
Wow, ಅದ್ರ Feather ನೋಡ್ರಿ ಎಷ್ಟು ಚೆನ್ನಾಗಿದೆ.
ಅಲ್ಲಿ ಕೆಳಗೆ ನೋಡೊಂದು,
ಎಲ್ಲಿ? ಏ, ಈ ಕಡೆ ಬಂದ್ರೆ ಆ ಕಡೆ ಬರ್ತೀನಿ.
ಕೆಳಗಡೆ ನೋಡಲ್ಲಿ,
Blue peacock.
ಇಲ್ಲಿ ನೋಡು, ವೈಟ್ ಫೆದರು ಕ್ವೀನ್ ಇದು.
ಕೆಳಗಡೆ ನೋಡು ಹೆಂಗಿದೆ ಅದು
ವಾವ್,
ನೋಡು, ಅಲ್ಲೊಂದು ಪಕ್ಷ
ಒಂದೇನೇ ಇರೋದು? ಅಯ್ಯೋ, ಅಲ್ಲೊಂದಿದೆ, ಮೂರು.
ಒಂದು, ಎರಡು, ಮೂರು, ನಾಲ್ಕಿದೆ ನೋಡು.
ಇಲ್ಲೊಂದು ಇಲ್ಲೊಂದು ಮಲ್ಕೊಂಡಿದೆ, ನಾಲ್ಕು.
ನಾಲ್ಕಿದೆ. ಏನಮ್ಮ ಅದು?
ಓ ಮೈ ಗಾಡ್, ಕ್ರೊಕೊಡೈಲ್. ಕ್ರೊಕೊಡೈಲ್ ನೋಡಕ್ ಯಾರೋ ಫ್ಯಾನ್ಸೇ ಇಲ್ಲ, ಭಯ ಬಿದ್ದೋಗೋರೆಲ್ಲ. ಎಲ್ಲ ಪಕ್ಷಿಗಳಲ್ಲಿ ನೋಡೋದ್ರಲ್ಲಿ ಮುಳುಗ್ಬಿಟ್ಟಿದ್ದಾರೆ.
ಇಲ್ಲಿ ಬರ, ಇಲ್ಲಿ ಕಾಣಿಸ್ತದೆ ಬರ.
ಏ, ಈ ಕಡೆ ಬರ್ತಿದೆ, ಮೂವ್ ಆಗ್ತಿದೆ, ಮೂವ್ ಆಗ್ತಿದೆ. ಬಿಡು, ಏನ
ಏ, ಈ ಕರೆಕ್ಟ್ ಗಿಕ್ಕ, ಕರೆಕ್ಟ್ ಗಿಕ್ಕ.
ಬೇಡ ಬಿಡು, ಬಾ. ಟಯರ್ಡ್ ಅಮ್ಮ, ಬಾ.
ನೋಡಿದ್ರಲ್ವ ಯಾವ ರೀತಿ ಇದೆ ಅಂತ. ಇನ್ನು ನಾವು ಬೋಟಿಂಗ್ ಎಲ್ಲ ಹೋಗಲೇ ಇಲ್ಲ, because time ತುಂಬ ಆಗೋಗಿತ್ತು. ಅಂದರೆ ಹತ್ತತ್ರ ಫೋರ್ ತರ್ಟಿ ತನಕ ಇನ್ನು ನಾವು ಮನೆಗೆ ಬೇರೆ ಬರಬೇಕಾಗಿತ್ತಲ್ವ. ಆ್ಯಂಡ್ ನಾವು ಹೋಗಿದ್ದು ಓಲೋದಲ್ಲಿ, ನಮಗೆ ಅಲ್ಲಿ ಮತ್ತೆ ಸಿಗುತ್ತಾ ಇಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಎಲ್ಲ ಇತ್ತು. ಸರಿ, ಓಕೆ ಫೈನ್ ಅಂತ ಹೇಳಿ ಆ, ಅಷ್ಟು ಅನಿಮಲ್ಸನ್ನು ನೋಡಿಕೊಂಡು ಒನ್ ಡೇ ಬಂದರೆ complete zoo and safari, butterfly park ಇಲ್ಲೇ ಸರಿ ಹೋಗ್ಬಿಡುತ್ತೆ. ಸೊ ನೀವು ಅಷ್ಟೇ ಟೈಮ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಬನ್ನಿ, ಫನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಮಕ್ಕಳಂತೂ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ಈ ಒಂದು ಪ್ಲೇಸ್ ಅಂತ ಹೇಳ್ತಾ ನನ್ನ ಒಂದು ಬರ್ಡೇ ಎಂಟೈರ್ ಈ ಒಂದು ಬ್ಯೂಟಿಫುಲ್ ನ್ಯಾಷನಲ್ ಪಾರ್ಕಲ್ಲಿ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು. ಈ ಬರ್ಡೇ ತುಂಬ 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 ಸ್ಪೆಷಲ್ ಆಗಿತ್ತು. ಆ್ಯಂಡ್ ಲಕಿಲಿ ನಮಗೆ ಮನೆ ಕೂಡ ಸಿಕ್ಕಿದೆ. ಯಾವುದು ಹೇಗೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. And then take care, miss me, bless me, lots of love you, bye.